Hi, hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So after the long time ಒಂದು ಒಳ್ಳೆ ಬ್ರೇಕ್ ಬೇಕು ಅಂತ ಹೇಳಿ ನನಗೆ ಖುಷಿ ಕೊಡೋ ಜಾಗಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಸೊ ಎಸ್, ನಾವಿವತ್ತು ಗೋಲ್ಡ್ ಶಾಪಿಂಗ್ಗೆ ಅಂತ ಹೇಳಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಇವತ್ತು ಹೋಗ್ತಾ ಇದ್ದೀವಿ. ಯಶುಗೆ ಸ್ಕೂಲ್ ಸ್ವಲ್ಪ ಬೇಗ ಬಿಟ್ಟಿದ್ರಿಂದ ಯಶು ನಾನು ಇಬ್ಬರೇ ಗಾಡೀಲಿ ಬಂದಿದ್ವಿ ಶಾಪ್ಗೆ. ಸೊ ಅಲ್ಲಿ ಸ್ವಲ್ಪ ಪ್ಯಾಕೇಜ್ ಕೆಲಸ ಎಲ್ಲ ಮುಗಿಸಿ ಅಲ್ಲಿಂದ ಇವಾಗ ಸಂಜೆ ಟೈಮಲ್ಲಿ ಸುಮಾರು ಒಂದು 5:30ನೇ ಆಗಿತ್ತು ಅಲ್ಲಿಗೆ ನಾವು ರೀಚ್ ಆಗೋಷ್ಟರಲ್ಲಿ. ಸೊ ಇವಾಗ ರಾಮನಗರದಲ್ಲಿ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ MS gold and diamonds ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಯೂಶ್ವಲಿ ನಮ್ಮೂರಲ್ಲಿ, ಅಂದರೆ ನಮ್ಮಮ್ಮ ಊರಲ್ಲೇ ತಗೊಳ್ಳೋದು ಗೋಲ್ಡೆಲ್ಲ. ಇಲ್ಲಿ MS gold and ಡೈಮಂಡಲ್ಲಿ ಎವ್ರಿ ಮಂತ್ ಸ್ಕೀಮ್ ಏನಿರುತ್ತೆ ಅದನ್ನು ಲಾಸ್ಟ್ ಇಯರಿಂದ ನಮ್ಮ ಅಕ್ಕ ಕಟ್ತಾ ಇದ್ರಂತೆ. ಸೊ ಅದು ಈಗ ಗೋಲ್ಡ್ ಸ್ಕೀಮ್ ಎಂಡ್ ಆಗಿದ್ದರಿಂದ ಸ್ಕೀಮಲ್ಲಿ ಏನಾದರೂ ತೊಗೋಬೇಕು ಮತ್ತು ಎಕ್ಸ್ಟ್ರಾ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಇವಾಗ MS gold and ಡೈಮಂಡ್ಸ್ಗೆ ಬಂದಿದ್ದೀವಿ. ಸೊ ನಾನು ನಮ್ಮ ಮಾವನ ಜೊತೆ ಬಂದಿದ್ದೆ ಒಂದ್ಸಲಿ, ಲಾಸ್ಟ್ ಒಂದು ಸ್ವಲ್ಪ ಒಂದು 3-4 ವರ್ಷದ ಹಿಂದೆ ಬಂದಿದ್ದೆ. ಸೊ ನಮ್ಮ ಮಾವ, ನಾನು, ನಮ್ಮ ಅತ್ತೆ 3 ಜನ ಬಂದಿದ್ವಿ. ಇವಾಗಲೂ ಕೂಡ ನಾನು, ಯಶು, ಅಕ್ಕ 3 ಜನ ಬಂದಿದ್ದೀವಿ. ನಮ್ಮ ಮನೆಯವ್ರಿಗೆ ಮೊದಲೇ ಗೊತ್ತಿತ್ತು ನಾವು ಬರೋ ವಿಷಯ. ಸೊ ಅವರು ಯಶುವಿನ ಜೊತೇಲಿ ಕರ್ಕೊಂಡು ಹೋಗು, ಆ ಕಡೆಯಿಂದ ಬರೋಕೆ ಒಬ್ಬಳೇ ಬರ್ತೀಯ ಅಂತ ಹೇಳಿ ಯಶುನ ನನ್ನ ಕಳಿಸ್ಕೊಟ್ರು. ಸೊ ನಮ್ಮದು ಹಿಮಾಲಯನ್ ಗಾಡಿ ಏನಿದೆ ಅದೊಂದು ಸ್ವಲ್ಪ ಫ್ಯೂಯಲ್ ಪೈಪ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದ್ರದ್ದು ಕೆಲಸ ಇದ್ದಿದ್ದರಿಂದ ನಮ್ಮ ಮನೆಯವ್ರು ನನ್ನ ಜೊತೆ ಬರಲಿಲ್ಲ ಅಷ್ಟೇ. ಸೊ ಇಲ್ಲಿ ನಾವು ಸ್ಟಾರ್ಟಿಂಗ್ ಬಂದಿದ್ದೇನೆ ಸಿಂಗಲ್ ಕಡ, ಅಂದರೆ ಇವಾಗ ಅದು ಆ್ಯಂಟಿಕ್ಕಾಗೂ ಇರಬೇಕು, ಜೊತೆಗೆ ಹಾಕೊಂಡ್ರೆ ಲುಕ್ಕಾಗೂ ಇರಬೇಕು, ಅಂದರೆ ಸ್ಯಾರಿಗೂ ಆಗಬೇಕು, ಕುರ್ತೀಸ್ಗೂ ಆಗಬೇಕು, ಆ ಥರ ಒಂದು ಆ್ಯಂಟಿಕ್ ಕಡ ಬೇಕು ಅಂತ ಹೇಳಿ. ಇದು ಐಡಿಯಾ ಬಂದು ಅಕ್ಕಂದೇ, ಅಂದರೆ ಅಕ್ಕನೇ ತಗೋಬೇಕು ಮೇಯ್ನಾಗಿ ಅಂತ ಇದ್ದಿದ್ದು, ಅವ್ರದ್ದೇ ಅಲ್ವಾ ಸ್ಕೀಮ್ ಇದ್ದಿದ್ದು. ಸೊ ಅವರೇ ತಗೋಬೇಕು ಅಂತ ಇದ್ದರು, ಡಿಸೈನನ್ನು ಸೆಲೆಕ್ಟ್ ಮಾಡು ಅಂತ ಹೇಳಿದರು. ಸೊ ಇಲ್ಲಿ ನಾವು ಸಾಕಷ್ಟು ಕಡಗಳು ನೋಡಿದ್ವಿ, ಮತ್ತು ತುಂಬ ಬೇರೆ ಬೇರೆ ಥರ ಇತ್ತು. ಲೈಕ್ ವೈಟ್ ಸ್ಟೋನ್ ಇರೋಂಥದ್ದು, ಹಾಗೆಯೇ ಇವಾಗ ಕಾಸ್ಟಿಂಗ್ ಸ್ಟೋನ್ದು ಬಂದಿದ್ದಲ್ಲ ಆ ಥರ ಇರೋದು, ಮತ್ತು ಓಪನಬಲ್ ಕಡ ಆ ಥರ ಎಲ್ಲ ಇತ್ತು, ಮತ್ತು ಫಿಕ್ಸಬಲ್ ಆ ಥರ ಎಲ್ಲ ಇತ್ತು. ಕೆಲವೊಂದು ನಮಗೆ ಕೈಗೆ ಫಿಕ್ಸ್ ಆಗ್ತಾ ಇರಲಿಲ್ಲ, ಅಂಥದ್ದನ್ನೆಲ್ಲ ನೋಡಿದ್ವಿ. ಇವಾಗ ಏನು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದೊಂದು ಅರೌಂಡ್ 12 ಗ್ರಾಮ್ಸ್ ಇರ್ಬೋದು, ಸ್ವಲ್ಪ ದೊಡ್ಡದಾಗೆ ಕಾಣುತ್ತೆ, ವುಮೆನ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಮೂರಲ್ಲಿ ಫೈನಲೈಸ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಇನ್ಯಾವುದೂ ಅಷ್ಟು ನಮಗೆ ಇಷ್ಟ ಆಗಿರಲಿಲ್ಲ ಅಲ್ಲಿ ಇರೋದ್ರಲ್ಲಿ. ಸೊ ಇದು ಬಂದು ಇವಾಗೆಲ್ಲ ಒಂದು 250 ರುಪೀಸ್ಗೆಲ್ಲ <laughs> ಇದ್ರಲ್ಲಿ ಸಿಗುತ್ತೆ ಆನ್ಲೈನಲ್ಲಿ. ಸೊ ಅದೇ ಥರ ಗೋಲ್ಡ್ ಇತ್ತು. ಸೊ ಇದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಸಾಕಷ್ಟು ಜ್ಯುವೆಲ್ರೀಸ್ ಇತ್ತು. ಸೊ ಒಂದಕ್ಕಿಂತ ಒಂದು ಆರ್ಟಿಫಿಷಿಯಲ್ ಥರನೇ ಕಾಣ್ತಾ ಇತ್ತು. ಸೊ ಅದರಲ್ಲಿ ರೂಬಿ, ಎಮ್ರೋಲ್ಡ್, ಹಾಗೆಯೇ ಸ್ಟೋನ್ಸ್ಗಳು ಹಾಕಿರುವಂಥದ್ದು, ಕಾಸ್ಟಿಂಗ್ ಜ್ಯುವೆಲ್ರೀಸ್ಗಳು, ಹಾಗೆಯೇ ಹೆವಿ ಜ್ಯುವೆಲ್ರೀಸ್, ಕುಂದನ್ ಜ್ಯುವೆಲ್ರೀಸ್ ಇದೆಲ್ಲ ತುಂಬಾ ಇತ್ತು. ಸೊ ನಾವು ಕಡ ಮೊದಲಿಗೆ ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಬ್ರೇಸ್ಲೆಟಲ್ಲಿ ನೋಡೋಣ, if in case bracelet ಇಷ್ಟ ಆದರೆ ಅದನ್ನೇ ತೊಗೋಬೋದು. ಡೈಲಿ ಯೂಸ್ಗೆ ಬೇಸಿಕಲಿ ನೋಡ್ತಾ ಇದ್ವಿ. ಅದಾದಮೇಲೆ ಹೋಗಲಿ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾವು ಫಿಕ್ಸ್ ಆದ್ವಿ. ಸೊ ಬ್ರೇಸ್ಲೆಟ್ಸ್ ಎಲ್ಲ ನೋಡ್ತಾ ಇದ್ವಿ. ಇದೆಲ್ಲ ಅರೌಂಡ್ ನಿಮಗೆ ಬಿಲೋ 10 ಗ್ರಾಮ್ಸ್ ಬರುತ್ತೆ. ಡಿಸೈನ್ಸು ಬ್ರೇಸ್ಲೆಟಲ್ಲಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಕಡ ಒಂದು ಮೂರು ನಾಲ್ಕು ಇಷ್ಟ ಆಗಿತ್ತು. ಸೊ ನೆಕ್ಸ್ಟು ನಾನಿಲ್ಲಿ ಬ್ರೇಸ್ಲೆಟ್ ತೊಗೋಬೇಕು ಅಂತ ಇದ್ದಿದ್ದರಿಂದ ಒಂದು ನಾಲ್ಕೈದು ಬ್ರೇಸ್ಲೆಟ್ ಕೂಡ ಟ್ರೈ ಮಾಡಿದೆ ನಾನು. ಸೊ ಇನ್ನು ನಾನು ಒಂದು ಡಿಸೈಡ್ ಮಾಡಿದ್ದೀನಿ ಏನಂದರೆ, ನಾನು ಇನ್ಮೇಲೆ ಏನೇ ಗೋಲ್ಡ್ ಜ್ಯುವೆಲ್ರಿ ಅಥವಾ ಏನೇ ತಗೊಂಡ್ರು ವ್ಲಾಗಲ್ಲಿ ಅಷ್ಟಾಗಿ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ. ಸೊ ತುಂಬ ಜನ ಕೇಳ್ತೀರ ತೋರಿಸಿ ಏನು ತಗೊಂಡ್ರಿ ಅಂತ. ಸೊ ಅದಕ್ಕೆ ವ್ಲಾಗಲ್ಲೇ ಎಲ್ಲ ಡಿಸೈನು ತೋರಿಸ್ತಾ ಇದ್ದೀನಿ. ಸೊ ನಾನು ಏನೇ ತಗೊಂಡ್ರು ಅಷ್ಟಾಗಿ ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಹ್ಯಾಪಿನೆಸ್ ಎಲ್ಲರಿಗೂ ಹ್ಯಾಪಿಯಾಗಿರಲ್ಲ, ನಿಮಗೆ ಗೊತ್ತು. ಸೊ ಅದಕ್ಕಾಗಿ ನಾನು ಇನ್ಮೇಲೆ ಶೇರ್ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ನನ್ನ ಮನಸ್ಸು ಹೆಂಗಿರುತ್ತೋ ನೋಡಬೇಕು. ಸೊ ಇದೆರಡು ನಮಗೆ ಬ್ರೇಸ್ಲೆಟಲ್ಲಿ ಇಷ್ಟ ಆಗಿದ್ದು, ಇದೆರಡರಲ್ಲಿ ಯಾವುದು ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಮತ್ತು ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು ಈ ಜುಮ್ಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. 25 ಗ್ರಾಮ್ಸ್ ಮೇಲೆ ವೇಟ್ ಬರುತ್ತೆ ಇದು, 25 ಅಪ್ರಾಕ್ಸ್ ವೇಟ್ ಬರುತ್ತೆ. ಸೊ ತುಂಬ ಇಷ್ಟ ಆಯಿತು ನನಗೆ, ನನ್ನ ಜ್ಯುವೆಲ್ರಿಗೆ ಮ್ಯಾಚ್ ಆಗುತ್ತೆ, ಜುಮ್ಕಿ ತೊಗೋಬೇಕಂತ ಅನಿಸ್ತು ನನಗೆ. ಅದಕ್ಕೆ ಇದೊಂದು ವೀಡಿಯೋ ಮಾಡ್ಕೊಬಂದಿದ್ದೀನಿ ನಮ್ಮ ಮನೆಯವ್ರಿಗೆ ತೋರ್ಸೋಣ ಅಂತ ಹೇಳಿ. ಅದಾದಮೇಲೆ ಅಲ್ಲಿಂದ ನಮ್ಮನ್ನ ಡೈಮಂಡ್ ಸೆಕ್ಷನ್ಗೆ ಕರ್ಕೊಂಡೋದ್ರು. ಸೊ ಫಸ್ಟ್ ಟೈಮ್ ನಾನು ಡೈಮಂಡ್ ಟ್ರೈ ಮಾಡಿದ್ದು. ಸೊ ನಮ್ಮನೇಲಿ ಏನಾಗಿತ್ತಂತೆ ಅಂದರೆ, ನಮ್ಮ ಅತ್ತೆಗೆ ಡೈಮಂಡ್ ನೋಸ್ ಪಿನ್ ತಂದು ಕೊಟ್ಟಿದ್ರಂತೆ ನಮ್ಮ ಮಾವ ಆವಾಗ. ಬಟ್ ಅದು ಅವ್ರಿಗೆ ಆಗಿ ಬರಲಿಲ್ಲ, ಹೆಸರು ಬಲಕ್ಕೆ ಆಗಿ ಬರಲ್ಲ ಅಂತ ಹೇಳಿ ಆ ಡೈಮಂಡ್ಸ್ ಎಲ್ಲ ಯಾರೂ ಟ್ರೈ ಮಾಡಿಲ್ಲ, ತಗೊಂಡೂ ಇಲ್ಲ. ನನ್ನ ಹತ್ರ ಇಲ್ಲಿವರೆಗೂ ಯಾವುದೇ ಡೈಮಂಡ್ ಜ್ಯುವೆಲ್ರಿ ಇಲ್ಲ. ಎಷ್ಟೋ ಗೋಲ್ಡ್ ಜ್ಯುವೆಲ್ರಿ ಇದ್ರೂ ಡೈಮಂಡ್ ಜ್ಯುವೆಲ್ರಿ ಇರಲಿಲ್ಲ. ಸೊ ಅದಕ್ಕೆ ನಾನು ನೋಡೋಣ, ಟ್ರೈ ಮಾಡೋಣ. ಮತ್ತು ಅದೇ ಗೋಲ್ಡ್ ವೆಯ್ಟ್ ಕಡಿಮೆ ಇರುತ್ತೆ, ಡೈಮಂಡ್ ಸ್ವಲ್ಪ ಕ್ಯಾರೆಟ್ಸ್ ಕಡಿಮೆ ಇರುತ್ತೆ. ಸೊ ಅದೇ ರೇಟಲ್ಲಿ ಬರುತ್ತೆ ಅಂತ ಹೇಳಿ ಅವರು ಹೇಳಿದ ಕಾರಣ ನಾವು ಡೈಮಂಡ್ ಕೂಡ ಟ್ರೈ ಮಾಡಿದ್ವಿ. ಸೊ ನೋಡ್ಬೋದು ಇಲ್ಲಿ ಸಾಕಷ್ಟು ಇಯರಿಂಗ್ಸು, ಸ್ಟಡ್ಸ್ ಆಗಿರ್ಬೋದು ಅಥವಾ ಡ್ರಾಪ್ಸ್ ಆಗಿರ್ಬೋದು, ಆ ಥರ ಎಲ್ಲ ತುಂಬ ತುಂಬ ವೆರೈಟೀಸ್ ಆಫ್ ಇಯರಿಂಗ್ಸ್ ಇತ್ತು ಡೈಮಂಡಲ್ಲಿ.
ಹಾಗೆಯೇ ಬ್ರೇಸ್ಲೆಟ್ಸ್ ಆಗಿರ್ಬೋದು, ಹಾಗೆ ಫಿಂಗರ್ ರಿಂಗ್ಸ್ ಇದೆಲ್ಲ ತುಂಬಾ ಇತ್ತು. ಕಲೆಕ್ಷನ್ಸ್ ಜಾಸ್ತಿ ಇತ್ತು. ಬಟ್ ಮೋರ್ ಓವರ್ ಏನಂದರೆ ಅದು ಎಲ್ಲ ವೆರೈಟೀಸ್, ಈಗ ಮುಸ್ಲಿಮ್ಸ್ ಯೂಸ್ ಮಾಡೋದು, ಕ್ರಿಶ್ಚಿಯನ್ಸ್ ಯೂಸ್ ಮಾಡೋದು, ಮತ್ತು ಎಲ್ಲ ಅವ್ರವ್ರ ಟ್ರೆಡಿಷನ್ಗೆ ತಕ್ಕಂಗೆ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ಕಡ ಏನಿದೆ ಇದನ್ನು ಅಕ್ಕ ತಗೊಂಡ್ರು. ಇದ್ರದ್ದು ವೆಯ್ಟ್ ಬಂದು ಅರೌಂಡ್ ನಿಮಗೆ ಒಂದು 100 ಮಿಲಿ ಏನೋ ಕಡಿಮೆ 16 ಗ್ರಾಮ್ಸ್ ವೆಯ್ಟ್ ಇದೆ ಇದು. ಸೊ ತುಂಬ ಚೆನ್ನಾಗಿತ್ತು, ಪ್ಲೇನಾಗಿತ್ತು. ಮತ್ತು ಏನಂತಾರೆ, ಮಚ್ಚಂತೀವಿ ನಾವು ಅದನ್ನು, ಅಂದರೆ ತುಂಬ ಸ್ವಲ್ಪ ಗಟ್ಟಿ ಇತ್ತು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಅನಿಸ್ತು, ನಾನೇ ಸೆಲೆಕ್ಟ್ ಮಾಡಿದ್ದು. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸೊ ಇದು ಅವರು ಅವ್ರ ಸ್ಕೀಮ್ ಹಾಕಿರೋದಲ್ಲದೆ ಅದ್ರ ಮೇಲೆ ಅಪ್ ಟು 40,000 ಏನೋ ಪೇ ಮಾಡಿದ್ರು. ಸೊ ಚೆನ್ನಾಗಿ ಅನಿಸ್ತು ನನಗೆ, ಸಿಂಗಲ್ ಹಾಕೋಬೋದು, ಚೆನ್ನಾಗಿತ್ತು. ಸೊ ಇದನ್ನು ಅಕ್ಕ ತೊಗೊಂಡಿದ್ದು, ಈ ಡಿಸೈನ್ನ ತುಂಬ ಚೆನ್ನಾಗಿತ್ತು ಇದು, ನಂಗೆ ಇಷ್ಟ ಆಯಿತು ಪರ್ಸ್ನಲಿ. ಅಕ್ಕ ಅದಕ್ಕೆ ರೂಬಿ ಬೇಕಂತ ಹೇಳ್ತಾಯಿದ್ರು, ಬಟ್ ನಾನು ಎಮ್ರಾಲ್ಡೇ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡ್ವಿ. ಆ್ಯಂಡ್ ಅದಾದಮೇಲೆ ಇದು ಡೈಮಂಡ್ ನೆಕ್ಲೆಸ್ ಎಲ್ಲ ಟ್ರೈ ಮಾಡಿಸಿದ್ರು, ತುಂಬ ಖುಷಿ ಆಯಿತು. ಅಲ್ಲಿ ಅವ್ರು ಬಂದು ಮಾತಾಡ್ಸಿದ ಮೇಲೆ ನನಗೆ ಈ ಡೈಮಂಡ್ ನೆಕ್ಲೆಸ್ ಎಲ್ಲ ಅವರೆಲ್ಲ ಹಾಕಿ ನೀಟಾಗಿ ನೋಡಿ ಅಂತ ಹೇಳ್ತಾಯಿದ್ರು. So first time diamond jewellery wear ಮಾಡಿದ ಖುಷಿನೇ ಒಂಥರ ಇತ್ತು. ಬಟ್ ನಮಗೆ ಅದು ಒಬ್ಬೊಬ್ಬರಿಗೆ ಡೈಮಂಡ್ ತಗೊಂಡ್ಮೇಲೆ ಅದು ಫುಲ್ಲು ಲಕ್ ಬರುತ್ತೆ, ಇಲ್ಲ ಲಕ್ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಪ್ರಕಾರ ಆಗಿರೋದ್ರಿಂದ ಹಾಗೇನೇ ಇದು ರೇಟು ಗಗನದಲ್ಲಿ ಇರೋದ್ರಿಂದ ಸೊ ಡೈಮಂಡ್ ಏನು ನಾವು ಮುಟ್ಟಕ್ಕೆ ಹೋಗಲಿಲ್ಲ, ಅಂದರೆ ಮುಟ್ಟಿದ್ವಿ ಬಟ್ ತಗೊಳಕ್ಕೆ ಹೋಗಲಿಲ್ಲ. ನೋಡಿ ಅದ್ರದ್ದು ಸೆಟ್ ಇದು. ಸೊ ಇದೇ ಥರ ನಾವು ಗೋಲ್ಡಲ್ಲಿ ಕೂಡ ಕಾಸ್ಟಿಂಗಲ್ಲಿ ಮಾಡಿಸ್ಕೋಬೋದು, ತೊಂದರೆ ಇಲ್ಲ. ಸೊ ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಇದಕ್ಕೂ ಕೂಡ ಮ್ಯಾಚಿಂಗ್ ಇಯರಿಂಗ್ಸ್ ಇತ್ತು, ತುಂಬಾ ಇಷ್ಟ ಆಯಿತು ಇದು ನನಗೆ. ಇದು ನಂಗೆ ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತ ಇಷ್ಟ ಆಯಿತು. ಸೊ ನೋಡೋಣ ಮುಂದೆ ಏನಾದರೂ ಇಷ್ಟ ಆದರೆ ಬರ್ತಡೇಗೂ ಆ್ಯನಿವರ್ಸರಿಗೂ ಏನಾದರೂ ತಗೊಳ್ಳೋವಂಥ ಅವಕಾಶ ಸಿಕ್ಕಿದ್ರೆ ಇದನ್ನು ಗೋಲ್ಡಲ್ಲಿ ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಡೈಮಂಡ್ ನಾನು ಜಸ್ಟ್ ವೇರ್ ಮಾಡಿ ನೋಡಿದೆ, ನಾನು ತಗೊಳಕ್ಕೆ ಹೋಗಲಿಲ್ಲ ಅಷ್ಟೇ. ಸೊ ನೋಡ್ಬೋದು, ಇದು ಫಸ್ಟ್ ವೇರ್ ಮಾಡಿದ್ನಲ್ಲ ಆ ನೆಕ್ಲೆಸ್, ಇದು ಡೈಮಂಡ್ ನೆಕ್ಲೆಸ್. ನೆಕ್ಸ್ಟ್ ಇದು ಸೆಕೆಂಡ್ ಒನ್, ಇದು ನಂಗೆ ತುಂಬಾ ಇಷ್ಟ ಆಯಿತು, ವೈಟ್ ಕಲರ್ದು, ಎನಿ ಫ್ಯಾನ್ಸಿ ಸ್ಯಾರಿಗೆಲ್ಲ ಮ್ಯಾಚ್ ಮಾಡ್ಬೋದಲ್ಲ ಅಂತ ಅನಿಸ್ತು. ಸೊ ಅದಾದಮೇಲೆ ಈ ಕ್ಯೂಟ್ ಇಯರಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು. ಇದು ಒಂಥರ ಲ್ಯಾವೆಂಡರ್ ಕಲರ್ ಹಾಗೆ ವೈಟ್ ಸ್ಟೋನಿ ತುಂಬಾ ಇಷ್ಟ ಆಯ್ತು ನನಗೆ. ಇದು 3 ಗ್ರಾಮ್ಸು. ಇದನ್ನು ನಾನು ತಗೊಳ್ಳೋಣ ಅಂತ ಹೇಳಿ ಲೆಕ್ಕ ಹಾಕಿಸ್ದೆ. ಸೊ ಏನು ಮಾಡಿರ್ಬೋದು, ನಾನು ಏನು ತಗೊಂಡಿರ್ಬೋದು ಅನ್ನೋದನ್ನು ಈ ವ್ಲಾಗಲ್ಲಿ ಗೆಸ್ ಮಾಡಿ ನೀವು, ನಾನು ಆಮೇಲೆ ಹೇಳ್ತೀನಿ. ಜೊತೆಗೆ ಇದು ನಂದೊಂಥರ ಡ್ರೀಮ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. 3 ಟೈಯರ್ ಅಥವಾ 4 ಟೈಯರ್ ಇಯರಿಂಗ್ಸ್ ಅಂತಾರಲ್ಲ, ಅದು ನನಗೆ ಸಖತ್ ಇಷ್ಟ. ತುಂಬ ದಿನದಿಂದ ನಾನು ಇದನ್ನು ತಗೋಬೇಕಂತಲೇ ಇದ್ದೀನಿ, ಬಟ್ ಅದು ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಸೊ ಇದು ನಂಗೆ ಅಲ್ಲಿ ನೋಡಿದಾಗ ತುಂಬಾ ಖುಷಿ ಆಯಿತು. ಇದು ಅರೌಂಡ್ ಒಂದು 8 ಗ್ರಾಮ್ಸ್ ಇರ್ಬೋದು, ಸ್ಟೋನ್ ವೆಯ್ಟ್ ಎಲ್ಲ ಬಿಟ್ಟು. ಅಲ್ಲಿ ನೋಡಿದಾಗ ತುಂಬ ಖುಷಿ ಆಯಿತು. ಒಂಚೂರು ದೊಡ್ಡದು ಬೇಕಂತ ಅನಿಸ್ತು, ಬಟ್ ಅಲ್ಲಿ ವೆಯ್ಟ್ ಅಷ್ಟಾಗಿ ಇರಲಿಲ್ಲ. ಸೊ ಇದು ಕೂಡ ಡಿಸೈನ್, ಇದರಲ್ಲಿ ರೂಬಿನೂ ಬರುತ್ತೆ ಅಥವಾ ರೂಬಿ ಎಮ್ರೋಲ್ಡ್ ಮಿಕ್ಸು ಬರುತ್ತೆ ಅಥವಾ ವೈಟ್ ಸ್ಟೋನ್ಸು ಬರುತ್ತೆ. ಹಾಗೆಯೇ 3 ಟೈಯರಲ್ಲಿ ಅಂದರೆ ಜುಮ್ಕಿ ಒಳಗಡೆ ಜುಮ್ಕಿ ಇರುತ್ತಲ್ಲ, ಆ ಥರದ್ದು ಸಿಂಪಲಾಗಿರೋದು ತಗೋಬೇಕಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ನೋಡಿದೆ, ಬಟ್ ಇಲ್ಲಿ ಅಷ್ಟಾಗಿ ಕಲೆಕ್ಷನ್ಸ್ ಇರಲಿಲ್ಲ ಆ ಒಂದು ರೇಂಜಲ್ಲಿ. ಹಾಗೆ ಸ್ಟಡ್ಸಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇತ್ತು, ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋ ಥರ ಆಗಿತ್ತು. ಜುಮ್ಕೀಸಲ್ಲಿ ಅಥವಾ 3 ಟೈಯರ್ 2 ಟೈಯರ್ ಅಥವಾ ಗುಂಡು ಡ್ರಾಪ್ಸ್ ಅಂತಾರಲ್ಲ, ಅದರಲ್ಲೆಲ್ಲ ಅಷ್ಟಾಗಿ ಕಲೆಕ್ಷನ್ಸ್ ಇರಲಿಲ್ಲ ಇಲ್ಲಿ. ಸ್ವಲ್ಪನೇ ಇತ್ತು, ಮಿನಿಮಲ್ ಕಲೆಕ್ಷನ್ಸ್. ಬಟ್ ಅವ್ರು ಆರ್ಡರ್ ತೊಗೊಂಡು ಮಾಡಿಕೊಡ್ತೀವಿ ಅಂದರು, ಬಟ್ ನಾವು ಮತ್ತೆ ಬರುವಂಥ ಪೇಷನ್ಸ್ ಇರಲಿಲ್ಲ. ಸೊ ಅದಕ್ಕಾಗಿ ಅಲ್ಲಿ ಏನು ಕಲೆಕ್ಷನ್ಸ್ ಇತ್ತು ಅದರಲ್ಲೇ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿ ಕಾರ್ಡ್ ಹಾಕಿರೋದ್ರಿಂದ ಮೇಕಿಂಗ್ ಚಾರ್ಜಸ್ ವೇಸ್ಟೇಜಸ್ ಇರಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲನೂ ಸೇಮೇ ಇತ್ತು. ಹಾಗೆಯೇ ಅವರು ಕಾರ್ಡ್ ಟೋಟಲ್ ಅಮೌಂಟ್ ಏನಿತ್ತು ಅದಕ್ಕೂ ಕೂಡ GST ತೊಗೊಂಡ್ರು. ಸೊ ಇದೆಲ್ಲ ಇತ್ತು. ಸೊ ನೋಡ್ಬೋದು, ಇಲ್ಲೆಲ್ಲ ಒಂದು ಸ್ವಲ್ಪ ಸಿಂಪಲ್ ಇಯರಿಂಗ್ಸ್ದು ಡಿಸೈನ್ಸ್ನ ನಾನು ರೆಕಾರ್ಡ್ ಮಾಡಿದ್ದೆ. ಅಂದರೆ ನಾವು ಯಾವ್ದ್ಯಾವ್ದು ನೋಡಿದ್ವಿ ಅದನ್ನಷ್ಟೇ ರೆಕಾರ್ಡ್ ಮಾಡಿದ್ದೆ. ಆ್ಯಂಡ್ ಅದಾದಮೇಲೆ ಫೈನಲಿ ಇಲ್ಲಿಗೆ ಅಂದರೆ ಇಯರಿಂಗ್ಸ್ ಸೆಕ್ಷನ್ಗೆ ಬಂದ್ವಿ. ಸೊ ಇದೊಂದು ಕಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಫೈನಲಿ ಇದಿಷ್ಟು ವಿಡಿಯೋ ನೀವು ನೋಡಿದ್ಮೇಲೆ ನಾನು ಇದರಲ್ಲಿ ಯಾವುದನ್ನು ತಗೊಂಡಿರಬಹುದು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ನಿಮ್ಮ ಗೆಸ್ ಕರೆಕ್ಟಾ ಇಲ್ವಾ ಅಂತ ನಾನು ಸಾಧ್ಯ ಆದರೆ ಅದೇ ವ್ಲಾಗಲ್ಲಿ ಹೇಳ್ತೀನಿ, ಅಂದರೆ ಇದೇ ವ್ಲಾಗಲ್ಲಿ ಹೇಳ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ನಿಮ್ಮ ಜೊತೆ ಏನು ತಗೊಂಡೆ ಅನ್ನೋದನ್ನು ಹೇಳ್ತೀನಿ, ಯಾವ್ದು ತಗೊಂಡೆ ಅಂತ. ಇದ್ರದ್ದು ವೆಯ್ಟ್ ಬಂದು ಅದು ಅಷ್ಟೇ ಅಪ್ರಾಕ್ಸ್ ಒಂದು 40 ಮಿಲಿ ಕಡಿಮೆ, 16 ಗ್ರಾಮ್ಸ್ ಇದೆ. ಇದು ಕೂಡ ರೂಬಿ ಇದೆ, ಎಮ್ರೋಲ್ಡ್ ಇಲ್ಲ ಇದರಲ್ಲಿ, ರೂಬಿ ಮಾತ್ರ ಇದೆ. ಫಸ್ಟು ಅಕ್ಕ ತಗೊಂಡ್ರಲ್ಲ ಗ್ರೀನ್ ಕಲರ್, ಅದರಲ್ಲಿ ಸೈಡಲ್ಲಿ ರೂಬಿ ಕೂಡ ಇತ್ತು, ಅದು ಚೆನ್ನಾಗಿತ್ತು. ಇದು ಅಷ್ಟೇ ಆಲ್ಮೋಸ್ಟ್ ಸೇಮ್ ವೆಯ್ಟ್ ಅಂತಲೇ ಹೇಳ್ಬೋದು. ಸಿಂಗಲ್ ಇದು, ಡಬಲ್ ಅಲ್ಲ, ಸಿಂಗಲ್. ನಾವು ಮಾಡಿಸಿದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ವೆಯ್ಟ್ಗೆ ಆಗ್ಬೋದೇನೋ, ಬಟ್ ಇಲ್ಲಿ ರೆಡಿ ಇದ್ದಿದ್ದರಿಂದ ಇಷ್ಟು ವೆಯ್ಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನಮ್ಮ ಗೋಲ್ಡ್ ಶಾಪಿಂಗ್ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ಫ್ರೆಂಡ್ಸ್, welcome back. ಇವತ್ತು ನಮ್ಮ ಯಜಮಾನರು ಎಷ್ಟು ಕಾಸು ಕೊಟ್ಟಿದ್ರು?
Welcome back. ಏನಕ್ಕೆ?
ನಾನು ಎಲ್ಲಿಗೆ ಹೋಗಿದ್ದೆ ಇವತ್ತು?
ನೀನು ಎಲ್ಲಿ ಶಾಪ್ಗೆ ಹೋಗಿದ್ದಲ್ಲ ಇದಕ್ಕೆ, ಯಾವುದು ಒಡವೆ ಶಾಪ್ಗೆ, MS ಗೋಲ್ಡ್ಗೆ ಆಭರಣ ತರಕ್ಕೆ ಹೋಗಿದ್ಲು.
MS ಗೋಲ್ಡ್ಗೆ. ಹಾಂ, ಎಷ್ಟು ಕೊಟ್ಟಿದ್ರಿ?
ನಾನು ಯಾವುದು ಕೊಟ್ಟಿಲ್ಲ, ನಾನು ಹೋಗು ಅಂತ ಹೇಳಿದ್ನ ನಾನು?
ಏನಕ್ಕೆ ಹೋಗಿದ್ದೆ ನಾನು?
ಹಾಂ, ನೀನು ಹೇಳ್ಬೇಕು ಏನಕ್ಕೆ ಹೋಗಿದ್ದೆ ಅಂತ.
ನೀ ಕಾಸು ಕೊಟ್ಟಿರಲಿಲ್ಲ, ಮತ್ತು ನಾನು ಏನಕ್ಕೆ ಹೋಗಿದ್ದೆ?
ಹ್ಞೂ ಹಾಂ, ಲಲಿತಮ್ಮ ಏನೋ ಶಾಪಿಂಗ್ ಮಾಡ್ತೀನಿ ಅಂದರು, ಅದಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋಗಿದ್ದೆ, ಸರಿನಾ?
ಅದೇ ಹೌದು, ಹಂಗಾರೆ ನಾನೇನು ತಗೊಂಡಿಲ್ಲ.
ಅಷ್ಟೆ. ಇರೋದ್ರನ್ನೇ ಹಾಕಿ ಹೋಗು ಸಾಕು.
ಅಲ್ಲ, ಏನು ತಗೊಂಡಿಲ್ಲ ನಿನ್ನ ಪ್ರಕಾರ.
ಹ್ಞೂ, ಏನು ತಗೋ ವಾ, ಏನ್ ತಗೊಂಡಿದ್ಯ ಹಂಗಾರೆ?
ಏನು ಹಂಗೆ ಲುಕ್ ಕೊಡ್ತಾ ಇದೆಯಾ?
ಏನ್ ತಗೊಂಡಿದ್ಯ ಹೇಳು?
ನನಗೆ ಕಾಸು ಕೊಟ್ಟಿದ್ದೆ ನೀನು.
ನೀ ಎಲ್ಲಾರು ಆಣಿಸಿರ್ತೀನಿ ನನ್ಗೆ ಗೊತ್ತಿಲ್ದಂಗೆ.
ಇಲ್ಲ, ನಿಜ ಇಲ್ಲ.
ಗೊತ್ತಿಲ್ದಂಗೆ ಏನೋ ಅವ್ನು ಮಾಡಿರ್ತಾಳೆ, ನಾಳೆ ಕಂಡು ಹಿಡಿತೀನಿ.
ಸೊ ನಾನೇನು ಮಾಡಿದೆ ಗೊತ್ತಾ, ಇವತ್ತು ಯಶುನ್ ಕೂರಿಸ್ಕೊಂಡು ಲೇಟಾಗಿ ಬಂದ್ನಲ್ಲ, ಭಯ ಆಗೋಗ್ಬಿಟ್ಟಿತ್ತು.
ಹ್ಞೂ. ಯಾಕೆ?
ಇಲ್ಲಿ ಕ್ರಾಸಲ್ಲಿ ಬಂದ್ಬಿಟ್ಟು ಹಾರ್ನ್ ಮಾಡಿದ್ರೆ ಒಬ್ಬ ಗಾಡಿ ಫುಲ್ ಸ್ಪೀಡಾಗಿ ಬಂತ.
ಪಾಪ ಅವನ ಹಣೆ ಬರೋದು ಚೆನ್ನಾಗಿಲ್ಲ ಅನ್ಕೋತೀನಿ. ಮೇಲೆ ನೀವು ಕರೆಕ್ಟಾಗಿ ಓಡಿಸ್ತೀರ ಪಾಪ, ಬೇರೆಯವ್ರ ಮೇಲೆ ಏನಾರು ಎಷ್ಟು ಸರಿ.
ಏನು ಇಲ್ಲ, ನಾನು ಯಶುನೇ ಬೈದ ಅವನ್ನ.
ಅವನು ಕರೆಕ್ಟಾಗಿ ಅವನು ಅಮ್ಮಂಗೆ ತಕ್ಕ ಮಗ ಅವನು. ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತಾನ ಅವನು.
ನನ್ನ ಮಗ ಅಲ್ಲ ಅದಕ್ಕೆ. Okay, thank you anyway.
Okay, thank you, good night. 9:30ಲಿ video ಮಾಡೋಣ ಬಾ ಅಂದ್ಬಿಟ್ಟು
ನಾಳೆ ಕಂಡಿಡ್ಬಿಟ್ಟು ಹೇಳ್ತೀಯಾ?
ನಾಳಕ್ಕೆ ಏನು ನೀನೇ ಹೇಳ್ತೀಯಪ್ಪ.
ಸೊ ಎಸ್ ಫ್ರೆಂಡ್ಸ್, ನಾವು ಅಲ್ಲಿಗೆ ಹೋಗಿದ್ದೆ ಸುಮಾರು ಒಂದು 5 ಗಂಟೆ 5:30 ಮೇಲೆ ಆಗಿತ್ತು. ಅದಾದಮೇಲೆ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ಸೊ ನನ್ನ ಬ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಅಲ್ಲಿಗೆ ಹೋದ್ಮೇಲೆ ಒಂಥರ ಕಂಟ್ರೋಲ್ಗೆ ಸಿಗಲ್ಲ ಮನಸ್ಸು. ಶೇರ್ ಮಾಡಿರ್ತೀನಿ, ನೀವು ಆಲ್ರೆಡಿ ನೋಡ್ಬೋದು. ಮತ್ತು ಅಲ್ಲಿಂದ ಶಾಪ್ ಹತ್ರ ರೀಚ್ ಆಗೋದೇ 7:30 ಆಗೋಯ್ತು. ಇವತ್ತು ಸ್ವಲ್ಪ ಯೂಶ್ವಲ್ಗಿಂತ ತುಂಬ ಲೇಟಾಗೆ ಬಂದಿದ್ದೀನಿ. ಆಮೇಲೆ ಯಶುನ್ ಬೇರೆ ಕರ್ಕೊಬಂದಲ್ಲ, ನಂಗೆ ಭಯ ಆಗ್ತಿತ್ತು. ನಾನಾಗಿದ್ರೆ ಗಾಡೀಲಿ ಒಬ್ಬಳೇ ಹೆಂಗೋ ಬಂದ್ಬಿಡ್ತಾಯಿದ್ದೆ. ನಮ್ಮ ಮನೆಯವರಾಗಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಕಾಲು ಕೈ ಎಲ್ಲ ಕೊಟ್ಟು ಬ್ಯಾಲೆನ್ಸ್ ಮಾಡೋರು. ಯಶು ಪಾಪ ನಾನು ಏನಾನ ಮಾಡಿಬಿಟ್ರೆ ಅಂತ ಭಯ ಆಗ್ಬಿಟ್ಟಿತ್ತು. ಆಮೇಲೆ ನಾನು ನನ್ನ ಮಗ ಒಂದು ಸ್ವಲ್ಪ ಏನೇನೋ ತಿಂದ್ಕೊಂಡು ಅಲ್ಲಿಂದ ಬಂದ್ವಿ. ಅಂದರೆ ಅವ್ನಿಗೆ ತುಂಬ ದಿನ ಆಗಿತ್ತು ನಾನು ಹೊರಗಡೆ ಕರ್ಕೊಂಡೋಗಿ, ಅದಕ್ಕೆ ಇವತ್ತು ಕರ್ಕೊಂಡೋಗಿದ್ದೆ ಅಷ್ಟೇ. ಸೊ ಅವನೇನೆಲ್ಲ ಕೇಳ್ತಾನೆಲ್ಲ ಕೊಡಿಸಿ ತಿನ್ನಿಸಿ ಕುಡಿಸಿ ಕರ್ಕೊಂಬಂದೆ. ಮತ್ತು MS ಗೋಲ್ಡಲ್ಲಿ ನಮ್ಮ ಮಾವ ಜಾಸ್ತಿ ತಗೋತಾರೆ MS ಗೋಲ್ಡಲ್ಲಿ ಅಲ್ವಾ ರೀ?
ಏನು?
MS ಗೋಲ್ಡಲ್ಲಿ ನಮ್ಮ ಮಾವ ಜಾಸ್ತಿ ಅಲ್ಲೇ, ಅಲ್ಲಿಗೆ ರೆಗ್ಯುಲರ್ ಕಸ್ಟಮರು.
ಹಾಂ, ನಮ್ಮ ಅಪ್ಪ ಮಕ್ಕಳು ಅಲ್ಲೇ ತಗೊಂಡು.
ನಮ್ಮ ಮನೇಲಿ ನಮ್ಮ ಮಾವ ಏನಾದರೂ ಗೋಲ್ಡ್ ತಂದರೆ ಅಲ್ಲೇ ತಗೊಬರೋದು. ನಮ್ಮ ಅತ್ತೆದು ಆಲ್ಮೋಸ್ಟ್ ಲಾಂಗ್ ಚೈನು ಅದೆಲ್ಲ ಅಲ್ಲೇ ತಗೊಂಡಿರೋದು. ನಮ್ಮ ಮಾವಂದು ಒಂದೊಂದು ಉಂಗುರನೇ ಇಷ್ಟಿಷ್ಟು ದಪ್ಪ ಇದೆ, ಅದನ್ನು ಅಲ್ಲೇ ತಗೊಂಡಿರೋದು. ಅವ್ರ ಅಮ್ಮ ಎಕ್ಸ್ಪೈರ್ ಆದಾಗ ಅಮ್ಮ ಅಂತ ಬರ್ಸ್ಬಿಟ್ಟು ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಎಲ್ಲ MS ಗೋಲ್ಡಲ್ಲೇ ಮಾಡಿಸಿರೋದು. ಬಟ್ ನಾನು MS ಗೋಲ್ಡ್ಗೆ ಹೋಗಲ್ಲ, ನಿಮ್ಗೆ ಗೊತ್ತು ನಾನು ಎಲ್ಲಿಗೆ ಹೋಗ್ತೀನಿ ಅಂತ. ಬಟ್ ಇದು ಸುಮ್ಮನೆ ಸೆಲೆಕ್ಷನ್ಗೆ ಅಂತ ಕರ್ಕೊಂಡೋಗಿದ್ರು. ಮತ್ತು ನಾನು MS gold first experience ಹೆಂಗಿರುತ್ತೋ ಏನೋ ಅಂತ ನೋಡಬೇಕು ಅಂತ ಅನಿಸಿತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ಬಂದಿದ್ದು ಅಷ್ಟೇ. ಚೆನ್ನಾಗಿತ್ತು ಕಲೆಕ್ಷನ್ಸು ನಕಾಶ್ ಜ್ಯುವೆಲರ್ಸಲ್ಲಿ, ಅಂದರೆ ನಕ್ಷಿ ಜ್ಯುವೆಲ್ಸ್ ಅಥವಾ ನಕಾಶ್ ಜ್ಯುವೆಲ್ಸ್ ಅಂತಾರಲ್ಲ, ಅದರಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಮತ್ತು ಜುಮ್ಕಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು.
Overall designs, collections, varieties of collections ನನಗೆ ಡಿಸೈನ್ಸ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಅಕ್ಕಪಕ್ಕ ರಾಮನಗರ ಇದ್ದು ವಿಸಿಟ್ ಮಾಡಬೇಕು ಅಂದರೆ ಖಂಡಿತ MS ಗೋಲ್ಡ್ಗೆ ವಿಸಿಟ್ ಮಾಡ್ಬೋದು. ಸ್ಟಾಫ್ ಅಷ್ಟೇ ತುಂಬ ಫ್ರೆಂಡ್ಲಿ. ಹಾಗೆಯೇ ಅಲ್ಲೊಬ್ಬರು ಸ್ಟಾಫು ಮಾತಾಡ್ಸಿದ್ರು, ನೀವು ಅನು ಅವರಲ್ವಾ ಅಂತ ಹೇಳಿ. ತುಂಬ ಖುಷಿ ಆಯಿತು ಅಲ್ಲೂ ಮಾತಾಡ್ಸಿದ್ದು. ಬಟ್ ಲಾಸ್ಟಲ್ಲಿ ಏನಾಯಿತು ಅಂದರೆ ಎಲ್ಲ ಒಂದೇ ಥರ ಸ್ಯಾರಿ ಉಟ್ಕೊಂಡಿದ್ರು. ಸೊ ಅವ್ರ ಫೇಸ್ಗಳು ಎಲ್ಲ ಸಿಮಿಲರೇ ಇತ್ತು. ಸೊ ಯಾರು ಅಂತ ನನಗೆ ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲಿಲ್ಲ. ಸೊ ಮ್ಯಾಮ್, ನೀವೇನಾದರೂ ವ್ಲಾಗ್ ನೋಡ್ತಾ ಇದ್ದರೆ ಸಾರಿ, ನಾನು ಲಾಸ್ಟಲ್ಲಿ ಬಾಯ್ ಹೇಳ್ಬೇಕು ಅಂದ್ಕೊಂಡೆ, ಬಟ್ ಸಿಮಿಲರ್ ಇದ್ದಿದ್ದರಿಂದ ಯಾರು ಏನು ಎತ್ತ. ಮತ್ತು ಇನ್ನೊಬ್ರನ್ನ ಮ್ಯಾಮ್ ನೀವೇ ಅಲ್ವಾ ಅವಾಗ ಮಾತಾಡ್ಸಿದ್ದು ಅಂದೆ. ಅವರು ನಮ್ಗೆ ತೋರಿಸ್ತಾ ಇದ್ರಲ್ಲ ಅವರು ಎಕ್ಸಿಕ್ಯೂಟಿವ್ ಅವರು, ಇವರಲ್ಲ ಮ್ಯಾಮ್ ಇನ್ನೊಬ್ಬರು ಅಂದರು. ಸೊ ನಂಗೆ ಆವಾಗ ಕನ್ಫ್ಯೂಸ್ ಆಗೋಯ್ತು, ಸುಮ್ಮನೆ ಆಗೋದೆ ಅಷ್ಟೇ. ನೋಡ್ತಾ ಇದ್ದರೆ ಒಂದು ಮೆಸೇಜ್ ಮಾಡಿ, ಓಕೆನಾ? ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು. ನಾನು ಈಗ ಆಲ್ರೆಡಿ ನಿಮ್ಮ ಜೊತೆ ಡೀಟೇಲ್ಸ್ನ ಶೇರ್ ಮಾಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಫಸ್ಟ್ ಡೈಮಂಡ್ ಜ್ಯುವೆಲ್ರಿ ವೇರ್ ಮಾಡಿದ ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು. ಬಟ್ ಡೈಮಂಡ್ ಜ್ಯುವೆಲ್ರಿ ಏನಂದರೆ ಬೇಸಿಕಲಿ ಆಗಿ ಬರಬೇಕಂತೆ ನಮ್ಮ ರಾಶಿಗೆ ಅಥವಾ ನಮ್ಮ ಹೆಸರು ಬಲಕ್ಕೆ ಆಗಿ ಬಂದ್ರೇ ತೊಗೋಬೇಕಂತ ಹೇಳ್ತಾರೆ. ನಾನು ಇದುವರೆಗೂ ಯಾವುದೇ ರೀತಿ ಡೈಮಂಡ್ ಜ್ಯುವೆಲ್ರಿನ ಇವತ್ತಿಂದ ಅಲ್ದಿರ ಯಾವುದನ್ನು ಬೈ ಮಾಡಿಲ್ಲ. ನೋಡೋಣ, ನೀವು ಹೇಳಿ ನಾನು ಯಾವ್ದು ತೊಗೊಂಡಿರ್ಬೋದು ಅಂತ ಕಮೆಂಟಲ್ಲಿ ಹೇಳಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಇದೇ ಕಮೆಂಟ್ ಸೆಕ್ಷನಲ್ಲಿ ರಿವೀಲ್ ಮಾಡ್ತೀನಿ, ಓಕೆನಾ? ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.